ಯಾವ್ದಣ್ಣ ವಾತ? ಬೈರೇನಹಳ್ಳಿ. ಏನು ಹೇಳಿದ್ರಿ ವ್ಯಾಪಾರ? 52. ಎಷ್ಟು ಕೆಜಿ ಬರ್ತೈತೆ ಇದು?
120.
120.
50, 60 ಬರ್ಬೋದು.
ಏ, ಜಾಸ್ತಿ ಬರ್ತೈತೆ. ನಿಮ್ಮ ಹೆಸರು? ಮಹೇಶ್. ಫೋನ್ ನಂಬರ್ ಹೇಳಿ. ಇಲ್ವಾ? ಬೈರನಹಳ್ಳಿಯಿಂದ ಎಲ್ಲಿ ಬರೋದು? ಕೊರಟಗೆರೆ ಹತ್ರ. ಯಜಮಾನ್, ಯಾವೂರು? ಬೊಕ್ಕಪಟ್ಣ. ಏನು ಹೇಳಿದ್ರಿ ವ್ಯಾಪಾರ? 40. ಮೂರಿಂದನೂ 40? 140. 3ರಿಂದ 50. ನಿಮ್ದು ಯಾವೂರಣ್ಣ? ಬುಕ್ಕಪಟ್ಣ. ಇದಕ್ಕೆ ಏನು ಹೇಳಿದ್ರಿ ವ್ಯಾಪಾರ? ತಲೆ ತಲೆ 16.5.
1 ರೂಪಾಯಿ ಕೊಡ್ಬೇಕು. 500 ಅಂತ ತುಂಬ ಕೊಡ ನೀನು. ಈಗ ಇವತ್ತು ನೋಡ್ರಿ ಹಿಂದೆ ಹೇಗೆ. ಇಲ್ಲ
ಅಣ್ಣ, ಯಾವೂರು ಯಜಮಾನ್ರೆ? ಯಾವೂರು? ಯಜಮಾನ್ರೆ, ಯಾವೂರು? ಕುರ್ವಾಲ್. ಏನ್ ಹೇಳಿದ್ರಿ ವ್ಯಾಪಾರ?
100 ರೂಪಾಯಿಗೆ ಏನಾರ ಕೊಟ್ಟು ಬರ್ತದಂತ ಅದ್ರೊಳಗೆ.
ಯಾವೂರಣ್ಣ? Hand post. Hand post. ಏನ್ ಹೇಳಿದ್ರಿ ವ್ಯಾಪಾರ?
120.
4ರಿಂದ 1.20. ನಿಮ್ಮ ಹೆಸರು? ಮುನಾವರ್ ಖಾನ್.
ಪುಟ್ಟ, ಯಾವೂರು? ಹಾಯ್, ಯಾವೂರು? ಅರ್ಕೆರೆ. ಏನ್ ಹೇಳಿದ್ರ ವ್ಯಾಪಾರ? ಬೆಲೆ? ರೇಟು? ಮೂರರಿಂದ ಯಾವ್ದಕ್ಕೆ ಎಷ್ಟು? ಹತ್ತಕ್ಕೆ ಎಷ್ಟು ಐತಿ? ಸಣ್ಣ 15, ದೊಡ್ಡದು 17. ಏನು ವ್ಯಾಪಾರ ಮಾಡಕ್ ಬಂದಿದ್ರಾ? ಹಾಂ. ಇವ್ಯಾವರಣ? ಇವು ಅರ್ಕೆರೆವಾ? ಇವಕ್ಕೇನು ಹೇಳಿದ್ರ? 50. ಇವು?
ನೀವು 42 ಕೊಡಿ.
47 ಜೊತೆ. ನಿಮ್ಮ ಹೆಸರು? ನಯಾಜ್.
ಅಣ್ಣ, ಯೂಟ್ಯೂಬರ್.
ಯಾವೂರಣ್ಣ? ದಿಣ್ಣೆ, ತುಮಕೂರು. ಏನು ಹೇಳಿದ್ರ ವ್ಯಾಪಾರ? 45. ಎಷ್ಟು ಕೆಜಿ ಬರ್ಬೋದು?
75.
75. ಎಷ್ಟು, ನಾಲ್ಕಲ್ಲ? ನಾಲ್ಕಲ್ಲ. ನಿಮ್ಮ ಹೆಸರು? ಮೊಹಮ್ಮದ್ ಅಹಮದ್. ಫೋನ್ ನಂಬರ್ ಆಯ್ತಾ? 99 01119466. ಇದ್ಯಾವ್ರದಣ್ಣ? ಗೋಳೂರು. ಏನು ಹೇಳಿದ್ರ ವ್ಯಾಪಾರ? 30. ನಿಮ್ಮ ಹೆಸರು? ಬಾಬು ಅಂತಾನೆ. ಯಾವೂರಣ್ಣ? ಯಾವೂರು?
ಹೊಸಕೋಟೆ.
ಹೊಸಕೋಟೆ. ಅಲ್ಲಿಂದ ಬಂದಿದ್ರಾ?
ಹಾ, ಅಲ್ಲಿಂದ ಬಂದಿದ್ದು.
ಏನು ಹೇಳಿದ್ರ ವ್ಯಾಪಾರ?
65.
65.
ಯಾವ್ರಣ್ಣ? ತುಮಕೂರು. ಏನು ಹೇಳಿದ್ರೆ ವ್ಯಾಪಾರ? 42. ನಿಮ್ಮ ಹೆಸರು? ಅಫ್ತಾಬ್.
ಎಲ್ಲಿ ತೋರ್ಸಿ ಇಲ್ಲಿ ಹಿಂಗೆ.
ಇದ್ಯಾವ್ರದಣ್ಣ?
ಎದ್ದಳ್ಳಿ.
ಎದ್ದಳ್ಳಿ. ಏನು ಹೇಳಿದ್ರೆ ವ್ಯಾಪಾರ? 55. ಎಷ್ಟು ಕೆಜಿ ಬರ್ತೈತೆ? ತೂಕ ಹಾಕಿಲ್ಲ. ಯಾವ್ದಣ್ಣ? ಹೆಗ್ಗೆರೆ. ಏನು ಹೇಳಿದ್ರೆ ವ್ಯಾಪಾರ? 70. ಜೊತೆ 70. ನಿಮ್ಮ ಹೆಸರು? ಅಲಿ. ಅಣ್ಣ, ಯಾವ್ರವು? ತುಮಕೂರು. ಏನು ಹೇಳಿದ್ರೆ ವ್ಯಾಪಾರ? 3ರಿಂದ 1.20. ಅಣ್ಣ, ಯಾವ್ದು? ಹೆಗ್ಗೆರೆ. ಹೋದ ವಾರ ಬಂದಿದ್ರಲ್ವಾ? ಏನು ಹೇಳಿದ್ರೆ ವ್ಯಾಪಾರ?
75.
75. ಅದು ನಿಮ್ದೇನಾ?
ಎಲ್ಲ ನಮ್ದೆ. ಅದು.
ಅದು ನಿಮ್ದೇನಾ?
ಅಲ್ಲೂ ನಿಂತೈತೆ ನೋಡಿ, ಅದು ನಮ್ದೆ.
ಅವಕ್ಕೇನು ರೇಟು? 70.
ಅಣ್ಣ, ಯಾವೂರ್ದು? ತುಮಕೂರು. ಏನು ಹೇಳಿದ್ರಿ ವ್ಯಾಪಾರ? 1.65? ಜೊತೆ ಜರ ಜೊತೆ 65. ನಿಮ್ಮ ಹೆಸರು? ಫಾರೂಕ್.
ಜವಾರ್ಗಾರಂಗೆ.
ಅಣ್ಣ, ಯಾವೂರ್ದು? ಕ್ಯಾಸಂದ್ರ. ಏನು ಹೇಳಿದ್ರಿ ವ್ಯಾಪಾರ? 1.5, ಮೂರರಿಂದ. ಯಾವ್ದು ಅಣ್ಣ?
ಇದೇ ಊರವಪ್ಪ.
ಇದೇ ಊರು. ಏನು ಹೇಳಿದ್ರ?
ಇಲ್ಲ ಬಿಡು.
ಅದು ಎಷ್ಟು ಕಮ್ಮಿ ಇಲ್ಲ ಬಿಡೋದು ವ್ಯಾಪಾರ 58.
ಏನೋ ಮಾರಂಗಿದ್ರೆ ಮಾರು. 55 ಕೊಡಲ್ಲ. ಬೇಡ ಬಿಡು, ಬೇಜಾರು.
ಯಾಕೆ ಬೇಜಾರ?
ಏನು ಹೇಳಿದ್ರಿ ವ್ಯಾಪಾರ?
ಹಾ, ನೀನು ನಾನಾಗಿಲ್ಲ.
ಕಟ್ಟಪ್ಪ, ಕಟ್ಟಪ್ಪ ಅದು.
ನಿಮ್ದ?
ಹೆಂಗೈತೆ ಕಟ್ಟಪ್ಪ?
ಏನು ಹೇಳಿದ್ರ ವ್ಯಾಪಾರ?
ವ್ಯಾಪಾರ 43 ಹೇಳ್ತಿದ್ದೀವಿ.
43. ಯಾವೂರ್ದು ಇದು? ಯಾವೂರ್ದು? ಮೂಡಿಗೆರೆ. ಇದೊಂದೇನೆ ಇರೋದು?
ಹ್ಞೂ, ಒಂದೇ ಒಂದೇ ಸಾಕಿರೋದು ತೋಟದಲ್ಲಿ.
ಫೋನ್ ನಂಬರ್ ಹೇಳಿ, phone number.
988.
988.
03.
03.
424.
424.
55.
55. ನಿಮ್ಮ ಹೆಸರು?
ಸಾಹಿಬ್.
ಸಾಹಿದ್.